ನಾನು ನಿಂತಿದ್ದೆ. ಒಬ್ರನ್ನೊಬ್ರು ನೋಡ್ಬೇಕಾದ್ರೆ ಥಿಯೇಟರ್ ಒಂದು ಹಾಡು ಬಂತು. ಯಾವ ಹಾಡು?
ಫ್ಯಾಮಿಲಿ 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 ಅಂತವ್ರು ನೋಡಬೇಕು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಫಿಲಮ್ ಮಾತ್ರ.
ತುಂಬ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯ್ತು.
ಸರ್, ಹೆಂಗಿದೆ ಸರ್?
ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ ಸರ್. ಫ್ಯಾಮಿಲಿ ಅಂತೂ ತುಂಬಾ ಬಂದು ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಫಿಲಮು. ತುಂಬಾ ಕ್ಲೈಮ್ಯಾಕ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್. ಹ್ಞೂ, ಚೆನ್ನಾಗಿದೆ, ಇಷ್ಟ ಆಯ್ತು.
ಚೆನ್ನಾಗಿದೆ ಮೂವಿ. ಮೂವಿ ಚೆನ್ನಾಗಿದೆ.
Super super.
ತುಂಬ ಚೆಂದಾಗೈತೆ. ಇಂಟ್ರೆಸ್ಟಾಗಿ ನೋಡಿದ್ರೆ ತುಂಬ ಫಿಲಮ್ ತುಂಬ ಚೆನ್ನಾಗಿ, ಒಂದೊಂದು ಆ್ಯಕ್ಟಿಂಗು ಚೆಂದಾಗೈತೆ. ಆ ಲೇಡೀಸ್ ಅಂತೂ ತುಂಬ ಚೆನ್ನಾಗಿ ಮಾಡವ್ರೆ.
ಪುರುಷೋತ್ತಮ್ ಹೈ ಕ್ಲಾಸ್ ಒಂದು ಹೊಸ ಪ್ರಯತ್ನ. ದೇಶಾಭಿಮಾನದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದೇ ದೇಶಾಭಿಮಾನ ಮೇಜರಾಗಿ ಈ ಹೊರಗಡೆ ಹೋಗಿ ದುಡಿಯೋದು ಇದು ಮಾಡ್ತಾರಲ್ಲ, ಅವರಿಗೆ ಒಂದು ಪಾಠ ಇದ್ದಂಗೆ ಅದು.
ಚೆನ್ನಾಗಿದೆ.
ತುಂಬ ತುಂಬ ಸರ್, ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ. ಪ್ರತಿಯೊಬ್ಬರು ಬಂದು ನೋಡಬೇಕು. ಫ್ಯಾಮಿಲಿ ಸಕ್ಕತ್ತಾಗಿದೆ ಸರ್, ಹೇಳ್ತಲ್ವಾ?
ತುಂಬ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತಣ್ಣ. ಆ ಮೂವಿ ಮಸ್ತಾಗೈತಣ್ಣ. ಎಲ್ಲ ಫ್ಯಾಮಿಲಿ ಬಂದು ನೋಡಬೇಕು ಮೂವಿ.
ಎಲ್ಲ ಭಾಳ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಮನೆ ಜವಾಬ್ದಾರಿ ಇರುವಂಥ ಮೂವಿ.
ತುಂಬ ಚೆನ್ನಾಗಿದೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ದುಬೈಗೆ ಹೋಗಿ ದುಡಿಯೋಂಥದ್ದು ಅದೆಲ್ಲ ಇಲ್ಲೇ ನಮ್ಮ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ನಮ್ಮ ಕರ್ನಾಟಕದಲ್ಲೇ ಬೆಳೆದು ಇಲ್ಲೇ ಹುಟ್ಟಿ ಇಲ್ಲೇ ದುಡಿಮೆ ಮಾಡೋದೊಂದು ಒಂದು ಸ್ಟೋರಿ ತುಂಬ ಚೆನ್ನಾಗಿ ಬಂದೈತೆ. ತುಂಬ ಸೆಂಟಿಮೆಂಟ್ ಆಗಿದೆ. ದಯವಿಟ್ಟು ಕನ್ನಡ ಫಿಲಮ್ನ ಎಲ್ಲರೂ ಹಾರೈಸಿ ಪುರುಷೋತ್ತಮ ಪ್ರಸಂಗಕ್ಕೆ ಒಳ್ಳೆಯ ಪ್ರೋತ್ಸಾಹ ಕೊಡಿ ಅಂತ ನಾನು ಕೇಳ್ಕೊತೀನಿ. ಯಾರು ಮೊದಲನೇ ಪಿಕ್ಚರ್ ಇದು. ಆ್ಯಕ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವುದ್ರಲ್ಲೂ ಒಂದು ಕೊರತೆ ಇಲ್ಲ. ಆ್ಯಕ್ಟಿಂಗಲ್ಲಿ ಅಷ್ಟೇ, ಒಂದು ಡೈಲಾಗ್ ಹೊಡೆಯೋದ್ರಲ್ಲಿ ಆಗಲಿ, ಒಂದು ಸೆಂಟಿಮೆಂಟ್ ಸೀನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಮಾತ್ರ ತುಂಬ ಚೆನ್ನಾಗಿ ಮೂಡ್ಬಂದಿದೆ, ತುಂಬ ಚೆನ್ನಾಗಿದೆ ಸಿನಿಮಾ. ಒಳ್ಳೆ ಫ್ಯಾಮಿಲಿ ಸ್ಟೋರಿ. ಎಲ್ಲ ಫ್ಯಾಮಿಲಿ ಜೊತೆ ಬಂದು ನೋಡಿ ನೋಡಿ ಅಂತ ನಾನು ಕೇಳ್ಕೊತೀನಿ. ಮತ್ತು purushottamana prasanga ಥಿಯೇಟ್ರಲ್ಲಿ ಎಲ್ಲ ಒಳ್ಳೊಳ್ಳೆ ಥಿಯೇಟ್ರಲ್ಲಿ ಬಿಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ನೋಡಿ.
ಚೆನ್ನಾಗಿದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಯಂಗ್ಸ್ಟರ್ನ ಬೆಳೆಸಿ ದಯವಿಟ್ಟು ಎಲ್ಲ ಕರ್ನಾಟಕ ಜನತೆ ದಯವಿಟ್ಟು ಬಂದು ಈ ಮೂವಿನ ನೋಡಿ. ಹೊಸ ಹೀರೋ ಬರ್ತಾ ಇದ್ದಾರೆ ಕನ್ನಡ ಇಂಡಸ್ಟ್ರಿಗೆ, ದಯವಿಟ್ಟು welcome ಮಾಡಿ.
ಜೈ purushottamana prasanga ಜೈ.
ಪುರುಷೋತ್ತಮನೇ ಪ್ರಸಂಗ.
ದಿವಸ ಫಸ್ಟ್ ಡೇ ಫಸ್ಟ್ ಶೋನೇ ಈ ಥರ ನೋಡ್ತಾರ ಜನ. ಸೊ ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಈ ಥರ ಕನೆಕ್ಟ್ ಆಗ್ತಾರೆ ಅಂತ. ಎಲ್ಲರೂ ಹೇಳಿದ್ದು ಒಬ್ಬ ಪುರುಷೋತ್ತಮನ ನಾನು ನಮ್ಮ ಅಣ್ಣನ ನೋಡಿದ್ನೋ, ನನ್ನ ತಮ್ಮನ್ನೇ ನನ್ನ ಲೈಫೇ ನಾನು ನೋಡ್ದಂಗೆ ಆಯಿತು ಅಂತ ಹೇಳಿದ್ರು. ಅವ್ರು ಕನೆಕ್ಟ್ ಆಗೋಕ್ಕೆ ಅಲ್ವಾ ನಾವು ಸಿನಿಮಾ ಮಾಡೋದು. ಸೊ ಹಾಗಾಗಿ ದಯವಿಟ್ಟು ಫ್ಯಾಮಿಲಿ ಸಮೇತ ನಮ್ಮ ಸಿನಿಮಾ ನೋಡಿ. ಒಳ್ಳೆ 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 ಫ್ಯಾಮಿಲಿಗೆ ಒಳ್ಳೆ ಮಗನಾಗಿ ಅಂತ ನಾನು ಈ ಫಿಲಮಲ್ಲಿ ಹೇಳಿದ್ದೀನಿ. ಎಲ್ಲೂ ಕೂಡ ಒಂದು ಅನ್ವಾಂಟೆಡ್ ಸೀನ್ಸ್ ಆಗಿರಲಿ, ಬಿಟ್ಟಿ ಬಿಲ್ಡಪ್ಸ್ ಆಗಿರಲಿ, ನನಗೆ ಇಲ್ಲ. ಒಳ್ಳೆ ಸಿಂಪಲ್, ತುಂಬ ಚೆನ್ನಾಗಿದೆ ಫಿಲಮ್. ಫ್ಯಾಮಿಲಿ ಪೂರ್ತಿ ನೋಡೋಂಥ film. Thank you, thank you.
Super ಆಗಿದೆ, ದಯವಿಟ್ಟು ಎಲ್ಲರೂ ಬಂದು ನೋಡಿ, ಥಿಯೇಟರ್ ನೋಡ್ರಿ. ಅಜಯ್ ಭಾಸ್ಕರ್.